ಹಾಗೆ ಯಾರು ಇವರು ಬಾಲಕೃಷ್ಣ ಆಚಾರ್ಯ ನೀರ್ಚಾಲು, ಅವರು ಕೃಷ್ಣನಾಗಿ ಮಾಗಧವಧೆ.
ಇವರು ಅವರು ಇವತ್ತು ಅರ್ಥ ಹೇಳ್ತಾರ ಕೃಷ್ಣ. ಓ, ಶ್ರೀ ಕೃಷ್ಣ ಪರಮಾತ್ಮನ ಕರ್ಕೊಂಡು ಹೋಗ್ತಿದ್ರು ಈಗ. ಮತ್ತೆ ನಿಮ್ದೊಂದು ಪ್ರತ್ಯೇಕತೆ ಇದೆ, ನೀವು ಅಂದ್ರೆ ಬಲಿಪ ಭಾಗವತರ ಶೈಲಿ ನಿಮ್ದು ಅಲ್ವಾ?
ಅಂದರೆ ನಮ್ಮದು ಹಳೆ ಶೈಲಿ, ಸಂಗೀತ ಗೊತ್ತಿಲ್ಲ ಅಂತ ಹೇಳೋದಿಲ್ಲ.
ಹಾ
ಕೆಲವೊಮ್ಮೆ ಅದೇ ಆಗಬೇಕಂತ ಹೇಳಿದವರಿಗೆ ನಾನು ಹಾಕ್ತೇನೆ.
ಹಾ ಈ ದೇವಸ್ಥಾನ ಯಾವ್ದು ಸರ್? ದೇವಸ್ಥಾನ ಹೆಸರೆಂತ ದೇವಸ್ಥಾನ?
ಕುದುರೆಕಾಳಿ ಭಗವತಿ,
ಕುದುರೆಕಾಳಿ ಭಗವತಿ,
ಭದ್ರಕಾಳಿ. ಓಹೋ ಹೋ,
ಕುದುರೆಕಾಳಿ ಕುದುರೆಕಾಳಿ
ಕುದುರೆಕಾಳಿ ಕುದುರೆ
ಕುದುರೆಕಾಳಿ.
ಅಶ್ವಾರೂಢ ಪಾರ್ವತಿ.
ಓಹೋ ಹೋ, ಬರುದಾ? ಸೈ ಟಪಕ್ ಬಂತಲ್ಲ, ಹೊರಗೆ ಬಂತು. ನೋಡಿ ಅವರು ಹೋಗ್ತಾರೆ, ಹೋಗ್ತಾರೆ.
ಇನ್ನು ಇನ್ನು ಅವರು ಹೋಗು,
ಟಾಟಾ, ಬರ್ತೆ
ಇನ್ಯಾವ ಬೂಟವಿಲ್ಲ.
ಹೋಗುವ?
ಹಾಂ ಸರಿ.
ಅದಿಲ್ಲಲ್ಲ, ಬರ್ತೆ ಆಯ್ತಾ, ಟಾಟಾ. ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಬಂದದ್ದು ಕಾಸರಗೋಡು, ಕಾಸರಗೋಡು ಜಿಲ್ಲೆಯ ಕುಂಬ್ಳೆಗೆ. ಕುಂಬ್ಳೆಗೆ ಅಂದರೆ ನಮ್ಮ ಮಾವನ ಮನೆ, ನನ್ನ ಹೆಂಡತಿಯ ತಂದೆಯವರ ಮನೆ. ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ಕಂಬಾರ ಕೇಶವ ಭಟ್ರು. ಅವರ ಒಂದು yakshagana ತಾಳಮದ್ದಳೆ ಇದೆ. ಎಲ್ಲಿ ಮಾವ ಅದು ಇವತ್ತು?
ರತ್ನಗಿರಿ ನೀರ್ಚಾಲು,
ನೀರ್ಚಾಲ್ ರತ್ನಗಿರಿಯಲ್ಲಿ. ಯಾವ ಪ್ರಸಂಗ?
ಮಾಗಡವಾಡೆ.
ಮಾಗದವದೆ. ನೋಡಿ, ತಾಳಮದ್ದಳೆ ನೋಡಲಿಕ್ಕೆ ಹೋಗ್ತಿದ್ದೇವೆ. ಮಾವ ಭಾಗವತರು ಇವತ್ತು ಅವರ ಭಾಗವತಿ ಕೂಡ ನಿಮಗೆ ಕೇಳಿಸ್ತೇವೆ ಸ್ವಲ್ಪ. ಆನಂತರ ಸಂಪೂರ್ಣ ಮಾಗದವದೆಯ ವಿಡಿಯೋವನ್ನು ಕೂಡ ನಿಮ್ಮ ನಮ್ಮ ಯೂಟ್ಯೂಬಲ್ಲಿ ಪ್ರಸಾರ ಆಗಲಿಕ್ಕಿದೆ. ಹಾಗೆ ಎಲ್ಲರಿಗೂ ಈ ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇದೊಂದು ವ್ಲಾಗ್, ಒಂದು ವಿಶೇಷ ವ್ಲಾಗ್. ಕಾಸರಗೋಡು ಜಿಲ್ಲೆ, ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿದ್ದೇವೆ. ಈಗ ಅಲ್ಲಿಗೆ ಹೋಗ್ತಿದ್ದೇವೆ. ನೋಡುವ, ಅವ್ರ ಹತ್ರ ಮಾತಾಡ್ತಾ ಹೋಗುವ. ಅವರು yakshagana ಕಲಾವಿದರು, ಮುಖ್ಯವಾಗಿ ಅವರು ಬ್ಯಾಂಕ್ ಉದ್ಯೋಗಿ. ಅವರು ಕೇರಳ ಗ್ರಾಮೀಣ ಬ್ಯಾಂಕಲ್ಲಿ ಇದ್ದರು, ಇದ್ದು ರಿಟೈರ್ಡ್ ಆದವರು. ರಿಟೈರ್ಡ್ ಆದಮೇಲೆ ಮೊದಲು ಯಕ್ಷಗಾನಕ್ಕೆ ಹವ್ಯಾಸಿಗೆ ಹೋಗ್ತಿದ್ರಲ್ಲ ಮಾವಲ್ಲ ಮೊದಲೇ?
ಹಾಂ, ಮೊದಲು ಮೂರು ವರ್ಷ ಮೇಳಕ್ಕೆ ಹೋಗಿದೆ.
ಹ್ಞೂ ಹೌದು, ಮೂರು ವರ್ಷ. ಯಾವ ಮೇಳದಲ್ಲಿದ್ದೀರಿ ಮಾವ ಮೂರು ವರ್ಷ?
ಆಗ ಬಜಪ್ಪೆ ಶ್ರೀ ದುರ್ಗಾ ಪರಮೇಶ್ವರಿ ಮೇಳ ಅಂತ ಇತ್ತು, ಸುಂಕದಕಟ್ಟೆ ಬಜಪ್ಪೆ, ಅದರಲ್ಲಿದ್ದು.
ಹಾಂ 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 ಅದರಲ್ಲಿದ್ದಿರಿ ಮೂರು ವರ್ಷ ಕಾಲ, ಮೂರು ವರ್ಷಗಳ ಕಾಲ.
ಹೌದು, ತಿಮ್ಮಪ್ರಯ್ಯ ತಿಮ್ಮಪ್ರಯ್ಯವರೊಟ್ಟಿಗೆ, ಪುತ್ತಿಗೆ ತಿಮ್ಮಪ್ರೈ ಭಾಗವತರು ಇದ್ದರು ಅವರೊಟ್ಟಿಗೆ.
ಹೋ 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 ಹಾಂ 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 ಅಂದರೆ ಮತ್ತು ನಿಮ್ಮ ಈ ನಿಮ್ಮ ಈ ಫ್ಯಾಮಿಲಿಯಲ್ಲಿ ಯಕ್ಷಗಾನದವ್ರು ಇದ್ರಲ್ಲ ಭಾಳಷ್ಟು ಜನ ಅಲ್ಲ?
ಹೌದು, ನಮ್ಮ ಅಜ್ಜನೇ ಗುರು. ನಮ್ಮ ಮೊದಲಿನ ಜೋಯಿಸರ ಜೋಯಿಸರ ಭಾಗವತರು ಅಂದರೆ ರಘುರಾಮ ಹೊಳ್ಳರ ಅಪ್ಪ, ಅವರಿಗೆ ಬಾಲಪಾಠವೇ ನಮ್ಮ ಮನೆಯಲ್ಲಿ ಅಜ್ಜ ಕೃಷ್ಣ ಕಂಬಾರ ಕೃಷ್ಣಯ್ಯ ಅಂತೇಳಿ.
ಹಾಂ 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 ಹೋ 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 ಅಜ್ಜನ ಹೆಸರೆಂತ? ಕಂಬಾರ್ ಕೃಷ್ಣಯ್ಯ ಅವರು.
ಮತ್ತು ನಂತರ ಅವರಿಗೆ ಐದು ಜನ ಮಕ್ಕಳು, ನನ್ನ ತಂದೆಯವರು ನಾಲ್ಕನೆಯವರು.
ಆನಂತರ ಆನಂತರ ಅವರು ಹಾಂ ಹ್ಞೂ ಹ್ಞೂ ಹಾಂ
ಈ ಐದು ಜನರು ಕೂಡ ಚೆಂಡೆ ಮದ್ದಳೆ ಭಾಗವತಿಯಲ್ಲಿ ನುರಿತವರೇ.
ಹೋ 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 ಹೋ
ದೊಡ್ಡವರು ಚೆಂಡೆ ಮದ್ದಳೆ ಭಾಗವತಿಯಲ್ಲಿ ಎಲ್ಲ ಫೀಲ್ಡ್ನಲ್ಲಿ ಹೋಗ್ತಿದ್ದರು.
ಹಾಂ
ಎರಡನೆಯವರು ಸುಬ್ರಹ್ಮಣ್ಯದಲ್ಲಿರುವ ಕೃಷ್ಣಯ್ಯ, ಸುಬ್ರಹ್ಮಣ್ಯ ಮಠದಲ್ಲಿ ಕಂಬಾರ ಕೃಷ್ಣ ಅಂತ ಇದ್ದರು.
ಹಾಂ ಹಾಂ
ಅವರು ಅವರು ಭಾಗವತಿಯು ಮದ್ದಳೆಯು.
ಹಾಂ
ಮೂರನೆಯವರು ಭಾಗವತಿಯು ಮದ್ದಳೆಯು.
ಹಾಂ
ನನ್ನ ಅಪ್ಪ ಎಲ್ಲದರಲ್ಲಿ ಇದ್ದರೂ ಕೂಡ ಅವ್ರದ್ದು ಭಾಗವತಿಗೆ ಸಂಗೀತ, ಸಂಗೀತ ಭಾಗವತಿಗೆಯಲ್ಲಿ ನನ್ನ ಅಪ್ಪ ಹುಷಾರು.
ಸಂಗೀತ. ಹೋ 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 ಹಾಂ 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 ಅಪ್ಪ ಅಪ್ಪನ ಹೆಸರು ಎಂತ ಅಂತ?
ಹಾಂ, ಕಂಬ ಕಂಬಾರ ಸದಾಶಿವರಾವ್.
ಸದಾಶಿವರಾವ್. ನಿಮ್ಮ ಚಿಕ್ಕ ಅವರು ಮದ್ದಳೆ.
ಕೊನೆಯವರು ಕಂಬಾರ ರಾಮಚಂದ್ರ ರಾವ್. ಅವರು ಚೆಂಡೆ ಮದ್ದಳೆ ಭಾಗವತಿಗೆ.
ಓಹೋ.
ಆದರೆ ಅವರ ಮದ್ದಳೆಯ ನುಡಿ ಅವರು ಸಂಗೀತಕ್ಕೂ ಆಗ್ತದೆ, ಹರಿಕಟ್ಟೆಗೂ ಆಗ್ತದೆ, ಎಲ್ಲದಕ್ಕೂ.
ಹಾಂ ಹ್ಞೂ
ಆರು ಜನ ಮೃದಂಗ ವಿದ್ವಾನ್ ಅವರು, ಮೃದಂಗ ಕಮ್ಮದ್ದಳೆ.
ಹೋ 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 ಹ್ಞೂ ಹ್ಞೂ ಹ್ಞೂ
ಅವರು ಎಂಟನೇ ವರ್ಷದಲ್ಲಿ ಕೂಡ್ಲು ಮೇಳದಲ್ಲಿ ಮದ್ದಳೆ ಬಾರಿಸಿದವರು ತನ್ನ ಎಂಟನೇ ವರ್ಷದಲ್ಲಿ ಪ್ರಾಯದಲ್ಲಿ.
ಹೋ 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 ಎಂಟನೇ ವರ್ಷ. ಹಾಂ
ಅಂದರೆ ಅಂದರೆ ಮನೆ ಎಲ್ಲವೂ yakshagana ಇದರಲ್ಲಿ.
ಹೌದು ಹೌದು ಹೌದು.
ಈಗ ನಾನು ಮತ್ತು ನಮ್ಮ ಇನ್ನೊಬ್ಬ ನಡು ದೊಡ್ಡಪ್ಪ, ನಾನ ದೊಡ್ಡಪ್ಪನ ಮಗನ ಮಗ ವಿಷ್ಣು ಅಂತೇಳಿ, ಅವ ಬೆಂಗಳೂರಿನಲ್ಲಿದ್ದಾನೆ.
ಹಾಂ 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 ಹಾಂ
ಅವ ಚೆಂಡೆ ಮದ್ದಳೆ ಬಾರಿಸ್ತಾನೆ.
ಹಾಂ ಹಾಂ ಹೋ ಹೋ ಒಳ್ಳೆ ವೇಷಧಾರಿ.
ಆಟ ಅವ ವೇಷಧಾರಿ, ಒಳ್ಳೆ ವೇಷ. ಹಾಂ, ಕಿಡೂರು ವಿಷ್ಣು ಪ್ರಸಾದ್ ಅಂತ ಹೇಳೋದು ಅವನನ್ನು.
ಅಂದರೆ ನೀವು ಹಾಂ ಕೃಷ್ಣ ಪ್ರಸಾದ್. ಅಂದರೆ ನೀವೀಗೊಂದು ಒಂದು ರಿಟೈರ್ಡ್ ಆದ ನಂತರ ಒಂದು ಸಣ್ಣ ಒಂದು ಸಂಘ ಕಟ್ಟಿಕೊಂಡಿದ್ದೀರ.
ಹೌದು,
ಅದರ ಹೆಸರೆಂತ? ಗಣೇಶ ವಿಘ್ನೇಶ್.
ವಿಘ್ನೇಶ್ವರ yakshagana ಕಲಾ ಸಂಘ. ಅದು ಸಣ್ಣದಲ್ಲ, ಅದು ಮೊದಲೇ ಇದ್ದದ್ದು.
ಹಾಂ, ವಿಘ್ನೇಶ್ ಇದ್ದದ್ದಾ? ಹಾಂ,
ಅದು ಈಗ ನಮ್ಮ ಮನೆಯಲ್ಲಿ ನಡೆಸ್ತಾ ಇದ್ದೇನೆ.
ವಾರ ವಾರ ಅಲ್ವಾ?
ಪ್ರತಿ ವಾರ ಶನಿವಾರ ಸಂಜೆ ಆರೂವರೆಯಿಂದ ಒಂಬತ್ತುವರೆವರೆಗೆ ಹವ್ಯಾಸ ಕೂಟ ತಾಳಮದ್ದಳೆ.
ಹಾಂ ಹಾಂ ತಾಳಮದ್ದಳೆ
ಒಂದು ಹದಿನೈದರಿಂದ ಇಪ್ಪತ್ತೈದು ಜನ ಸೇರ್ತಾರೆ.
ಸೇರ್ತಾರೆ. ಓಹೋ, ಮೈಕ್ ಸೆಟ್ಟಲ್ಲಿ ನಿಮ್ಮದೇ.
ಬ ಮೈಕ ಸೆಟ್ಟು ನಮ್ಮದೇ, ಚೆಂಡೆ ಮದ್ದಳೆ ಎಲ್ಲ ನಮ್ಮದೇ.
ಹಾಂ ಹಾಂ
ನಂತರ ಮೂರು ಜೊತೆ ಚೆಂಡೆ ಮದ್ದಳೆ ಉಂಟು.
ಹಾಂ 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 ಹಾಂ
ಒಂದು ಹತ್ತು ಮೈಕ್ರೋಫೋನ್ಗಳು, ಮೂರು ಸ್ಪೀಕರು ಸಮೇತ ಮೈಕ ಉಂಟು.
ಹಾಂ ಹಾಂ ಮತ್ತೆ ನೋಡಿ ನೋಡಿ ವೀಕ್ಷಕರು ನೋಡಿ, yakshagana ಕಲೆಯನ್ನು ಉಳಿಸುವ ಬೆಳೆಸುವಂಥವ್ರು ಇಂಥವ್ರು ಬಹಳಷ್ಟು ಜನ ಇದ್ದಾರೆ.
ಅದಕ್ಕೆ ಅದಕ್ಕೋಸ್ಕರ ನಾ ಅದಕ್ಕೋಸ್ಕರ ವರ್ಷಕ್ಕೊಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತೇನೆ ಖರ್ಚು ಮಾಡ್ತೇನೆ.
ನೋಡಿ, ಅದರಲ್ಲಿ ನೋಡಿ. ಹ್ಞೂ ಐವತ್ತು ಸಾವಿರ ವರ್ಷಕ್ಕೆ ಖರ್ಚಾಗ್ತದೆ. ಅಂದರೆ ಪ್ರತಿ ವಾರ ಮಾಡ್ತಾರೆ ಇವರು. ಪ್ರತಿ ವಾರ ಒಂದೊಂದು ಪ್ರಸಂಗ ತಾಳಮದ್ದಳೆ ಮಾಡ್ತಾರೆ.
ಮತ್ತು ಇವತ್ತು ಇವತ್ತು ಗಾನ ವೈಭವ ಮಾಡ್ತೇನೆ.
ಗಾನ ವೈಭವ ಮಾಡ್ತೀರಿ ಅಲ್ಲ? ಗಾನ ವೈಭವ ಮಾಡ್ತೀರಿ.
ಇವತ್ತು ನನ್ನಲ್ಲಿ ಸೇವಾ ರೂಪದಲ್ಲಿರುವಂಥ ತಾಳಮದ್ದಳೆ ಸೇವಾ ರೂಪದಲ್ಲಿ.
ಇವತ್ತು ಸೇವಾ ರೂಪವೇ, ಸೇವಾ ರೂಪದಲ್ಲಿ. ಓ, ಇದು ಯಾವ ದೇವಸ್ಥಾನ ಅಂತ ಹೇಳಿದೆ?
ಇದೊಂದು ಭದ್ರಕಾಳಿ.
ಇದು ಭದ್ರಕಾಳಿ ದೇವಸ್ಥಾನ.
ಹೌದು
ಓಹೋ, ಆ ದೇವಸ್ಥಾನ ಕೂಡ ಪರಿಚಯ ಮಾಡ್ತೇವೆ ವೀಕ್ಷಕರು ನಿಮಗೆ.
ಹೌದು, ಹಾಂ
ಅಲ್ಲಿಗೆ ಹೋಗ್ತೇವೆ, ಅಲ್ಲಿನ ಪರಿಚಯ ಮಾಡ್ತೇವೆ ಖಂಡಿತವಾಗಿ.
ಹೌದು.
ಅದೇ ರೀತಿ ಬಹಳಷ್ಟು ವರ್ಷ ಅಂದರೆ ನೀವು ಬ್ಯಾಂಕ್ ಉದ್ಯೋಗಿ ಆಗಿದ್ದವರು, ಅದರ ಮಧ್ಯೆ ಮಧ್ಯೆ ನೀವು ಹೋಗ್ತಿದ್ರಿ ಅಲ್ಲ?
ಅಂದರೆ ಕುಂಬ್ಳೆ ಶ್ರೀಧರ ರಾಯರಿದ್ರಲ್ಲ, ಅವರ ದೇವಸ್ಥಾನ ಇದು, ಅವರ ಇರುವಂಥ ಇದು.
ಹಾಂ ಹಾಂ ಓಹೋ ಹೋ, ಕುಂಬಳೆ ಶ್ರೀಧರ.
ಅವರಿಗೆ ತೀರಿ ಹೋದರೂ ಕೂಡ ಅವರ ಇದು.
ಹೌದು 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 ಹೌದು, ಕುಂಬಳೆ ಶ್ರೀಧರ ರಾವ್.
ಹಾಂ ಹೌದು, ಮುಖಾರಿಗಳು ಅಂತ ಹೇಳ್ತೇವೆ ನಾವು ಇಲ್ಲಿ.
ಹೌದು ಹೌ ಹೌದು ಹೌದು ಖಂಡಿತ.
ಅವರ ಇದು ಅವರ ಸ್ಥಾನದಲ್ಲಿ ಇವತ್ತು ನಮ್ಮ yakshagana ಮಾಗಧವಧೆ ಪ್ರಸಂಗ.
ಹಾಂ ಹಾಂ yakshagana yakshagana ಜೊತೆ ಆಗತ್ತೆ.
ಹಿಮ್ಮೇಳದಲ್ಲಿ ಭಾಗವತರಾಗಿ ಕಂಬಾರ ಕೇಶವ ಭಟ್ರು, ನಾನೇ.
ಹಾಂ ನೀವೇ? ಹಾಂ ಹಾಂ ಮತ್ತೆ ಯಾರಿದ್ದಾರೆ?
ಚೆಂಡೆಗೆ ಬೇಂಗ್ಳೂರು ಲಕ್ಷ್ಮೀಶ, ಮಡ್ಲೆಗೆ ಕುಡ್ಲೂರು ರಾಮಮೂರ್ತಿ ಅಥವಾ ಅವರ ಶಿಷ್ಯ, ಅಂದರೆ ಕುಡ್ಲೂರು ರಾಮ ಭಟ್ರ ಮಗ ಕುಡ್ಲೂರು ರಾಮಮೂರ್ತಿ ಅವರ ಅವರು ಮತ್ತು ಅವರ ಶಿಷ್ಯ.
ಹಾಂ ಓ ಹೋ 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 ಹಾಂ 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 ಮತ್ತೆ ಹಾಂ ಹೋ ಹಾಂ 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 ಮತ್ತೆ ಪ್ರ ಇದು ಹ್ಞೂ ಹಾಂ
ಹಾಗೆ ಮುಮ್ಮೇಳದಲ್ಲಿ ಮಾಗಡನಾಗಿ ಸೂರಂಬೈಲು ಗೋಪಾಲಕೃಷ್ಣ ನಾಯಕ್, ನಿವೃತ್ತ ಪೋಸ್ಟ್ ಆಫೀಸ್ ಉದ್ಯೋಗಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಕೃಷ್ಣನಾಗಿ ಬಾಲಕೃಷ್ಣ ಆಚಾರ್ಯ, ಒಳ್ಳೆ ಆಟಗಾರಿ ನೀರ್ಚಾಲು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಭೀಮನಾಗಿ
ಹಾಂ.
ಹಾಂ
ಪೆರುವ ವಿಷ್ಣು ಭಟ್ ಅಂತೇಳಿ ಅವರು ಒಳ್ಳೆಯ ಇಲ್ಲಿ.
ಹಾಂ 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 ಒಳ್ಳೆ.
ನಾವೆಲ್ಲ ಒಂದು ಹೀಗೆ ಅಗತ್ಯಕ್ಕೆ ಎಲ್ಲ ಸೇರುವವರು ಹವ್ಯಾಸಿಗಳು.
ಹೌದು ಹೌದು ಹೌದು, ಹವ್ಯಾಸಿಗಳು ಹವ್ಯಾಸಿಗಳು. ಅದೇ ಆಗಲಿ, ಇವತ್ತಿನ ಕಾರ್ಯಕ್ರಮ ಶುಭವಾಗಲಿ, ಒಳ್ಳೆ ರೀತಿಯಲ್ಲಿ ನಡೀಲಿ.
ಮತ್ತು ಸಂಘ ಸಂಸ್ಥೆಯನ್ನು ನಾವು ಹವ್ಯಾಸಿಗಳೇ ಅಲ್ಲಲ್ಲಿ ತಾಳ ಮದ್ದಳೆ ಮಾಡಿ ಇದು ಮಾಡಬೇಕಲ್ಲದೆ, ಮತ್ತು ದೊಡ್ಡ ಕೂಟ ಮಾಡಿದರೆ ಕಲೆಕ್ಷನ್ ಮಾಡಿ ಅವರಿಗೆ ಕೊಡಲಿಕ್ಕೆ ಆಯಿತು.
ಹೌದು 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 ಹೌದು
ಎಲ್ಲಿ ಹೋದರೂ ದೊಡ್ಡವರನ್ನೇ ಕರೆಯುವವರು, ಸಂಘ ಸಂಸ್ಥೆಯನ್ನು ಕರೆಯುವವರಿಲ್ಲ.
ಹೌದು ಹೌದು
ಸಂಘ ಸಂಸ್ಥೆಯವರು ಎಲ್ಲಿ ಹೋದರೂ ಸೇವೆ ಮಾಡೋದು.
ಹೌದು ಹೌದು ಹೌದು.
ಕಡಿಮೆಯಲ್ಲಿ ಒಂದು ಸಂಘ ಸಂಸ್ಥೆಯವರು ಸೇವೆ ಮಾಡಲಿಕ್ಕೆ ಐದರಿಂದ ಹತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ.
ಬೇಕೇ ಬೇಕಲ್ಲ.
ಹಾಂ, ಅದನ್ನು ಯಾರು ಹೌದು ಅದನ್ನು ಒಪ್ಪಿಕೊಂಡವನೇ ಅದನ್ನು ಮಾಡಬೇಕಾಗ್ತದೆ.
ಓಹೋ, ಈಗ ಇವತ್ತು ನಿಮಗೂ ಇಷ್ಟು ಖರ್ಚುಂಟು ನಿಮಗೂ. ಓಹೋ ಹೋ. ಹೌದು ಹೌದು ಹೌದು
ಯಾಕೆ ಸಂಘ ಸಂಸ್ಥೆಗಳು ಮೇಲೆ ಬರೋದಿಲ್ಲ ಅಂದರೆ ಪಾಪ ಅವರು ಒದ್ದಾಡೋದು.
ಹೌದು ಹೌದು ಹೌದು.
ಸಂಘ ಸಂಸ್ಥೆ ಎಲ್ಲ yakshagana ಸಂಘ, ಈ ಕೆಲವು yakshagana ಸಂಘ ಸಂಸ್ಥೆಗಳು ಹೆಸರಿಗೆ ಮಾತ್ರ ಇದೆ.
ಹಾಂ
ಉದಾಹರಣೆಗೆ ಯಕ್ಷಮಿತ್ರರು ನೀರ್ಚಾಲು, ಯಕ್ಷಮಿತ್ರರು ಕುಂಬ್ಳೆ.
ಹಾಂ ಹಾಂ
ಯಾರು ಯಕ್ಷಮಿತ್ರರು ಯಾರು ಯಾರೋ ಒಬ್ಬನ ಹೆಸರಲ್ಲಿ ನಡೀತಾ ಇರ್ತದೆ. ಅವ ಯಾರೋ ಒಬ್ಬ ಐವತ್ತು ನೂರು ತೆಕ್ಕೊಂಡು ಇದನ್ನು ಮಾಡ್ತಾನೆ.
ನಡೀತಾ ಇರ್ತದೆ. ಹೌದು. ಹಾಂ ಹೌದು.
yakshagana ಉಳಿಸಿದರೆ ಸತ್ಯಕ್ಕಾದರೂ yakshagana ಸಂಘ ಸಂಸ್ಥೆಗಳು ಇವರೇ ಸೇರಿ ದೊಡ್ಡ ದೊಡ್ಡ ಮೇಳದವರನ್ನ ಆಟವನ್ನು ಆಡಿಸುವುದು.
ಸಂಘ ಸಂಸ್ಥೆಗಳು. ಹೌದು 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 ಹೌದು.
ವಿನಃ ಈ ಸಂಘ ಸಂಸ್ಥೆಯನ್ನು ಕೇಳುವವರು ಯಾರೂ ಇಲ್ಲ.
ಯಾರು ಇಲ್ಲ. ಹೌದು ಹೌದು, ಖಂಡಿತ. ಅದೇ ನಿಜ. ನಿಜವಾಗಿ ವೀಕ್ಷಕರೇ, ಸಣ್ಣ ಸಣ್ಣ ಸಂಘ ಸಂಸ್ಥೆಗಳು, ದೊಡ್ಡ ದೊಡ್ಡ ಸಂಘ ಸಂಸ್ಥೆಗಳು ಸೇರಿ ಹಲವಾರು yakshaganaಗಳನ್ನು ಮಾಡ್ತಾರೆ. ಯಾಕಂದರೆ ಅದು ಕೂಡ ಉಚಿತವಾಗಿಯೇ ಮಾಡ್ತಾ ಬರ್ತಿದ್ದಾರೆ. ಅವರಿಗೆ ಯಾರು ಇದು ಕೊಡ್ತಾ ಇಲ್ಲ. ನಿಜವಾಗಿ ದೊಡ್ಡ ದೊಡ್ಡ ಕಲಾವಿದರು ಬಂದಾಗ ಇಷ್ಟಿಷ್ಟು ಕೊಡ್ತಾರೆ. ಸಣ್ಣ ಸಣ್ಣ ಕಲಾವಿದರಿಗೆ ಕೊಡಬೇಕು ನಿಜವಾಗಿ, ಕೊಟ್ಟು ಅವರಿಂದ ಮಾಡಿಸಬೇಕು. ಯಾಕಂದ್ರೆ ಈ ಕಲೆಯ ಒಂದು ಉದ್ಧಾರ, ಇದು ಗಡಿನಾಡು, ಕಾಸರಗೋಡು ಅಂದರೆ ಗಡಿನಾಡು, ಕನ್ನಡಿಗರು ಯಕ್ಷ ಮೂಲ ಪಾರ್ತಿಸುಬ್ಬ ಪಾರ್ತಿಸುಬ್ಬ ಇರತಕ್ಕಂಥ ಒಂದು ಊರು.
yakshagana ದ ತೆಂಕುತಿಟ್ಟಿನ ಮೂಲ ಪಾರ್ತಿ ಸುಬ್ಬ.
ಅದೇ ರೀತಿ ಮಧೂರು ಮದನಂತೇಶ್ವರ ದೇವರು ಎಲ್ಲ ಇರುವಂಥ ಆ ಊರು. ಅದೇ ರೀತಿ ಇವರು ಕೂಡ ಬಹಳಷ್ಟು ವರ್ಷಗಳಿಂದ ಈ ಸೇವೆಯಲ್ಲಿ ಇದ್ದಾರೆ. ಇವರಿಗೂ ಹಲವಾರು ಪ್ರಶಸ್ತಿಗಳು ಸಿಗುವಂತ.
ನಾನು ನನ್ನ ಹದಿನಾಲ್ಕನೇ ವ ನನ್ನ ಹದಿನಾಲ್ಕನೇ ವರ್ಷದಲ್ಲಿ ಭಾಗವತಿಕೆ ಪ್ರಾರಂಭ ಮಾಡಿದವ.
ಹೌದು, ಹದಿನಾಲ್ಕನೇ ವರ್ಷದಲ್ಲಿ ನೋಡಿ, ಹದಿನಾಲ್ಕು ಎಪ್ಪತ್ತು ವರ್ಷ, ಐವತ್ತಾರು ವರ್ಷ
ಈಗ ನನಗೆ ಎಪ್ಪತ್ತು ವರ್ಷ, ಐವತ್ತಾರು ವರ್ಷದಿಂದ ಇದರಲ್ಲಿ ನಾನು ನಾನು ಬ್ಯಾಂಕಿನಲ್ಲಿ ಇದ್ದರು, ಶನಿವಾರ ಆಯ್ತಾರ ಎಲ್ಲಿದ್ದರು ಯಾವ ಕೂಟ ಇದ್ದರೂ ಅಲ್ಲಿ ಸೇರ್ತಿದ್ದೆ.
ಸೇರ್ತಿದ್ರಿ. ಮತ್ತು ಹಲವಾರು ಶಿಷ್ಯರನ್ನ ನೀವು ರೂಪುಗೊಳಿಸಿದ್ರಿ ಅಲ್ಲ ಅಲ್ಲ,
ನಾನೊಂದು ಕಡಿಮೆಯಲ್ಲಿ ಚೆಂಡೆ ಮದ್ದಳೆ ಭಾಗವತಿ ಅಂತೇಳಿ ನೂರು ಶಿಷ್ಯರನ್ನು ತಯಾರು ಮಾಡಿದ್ದೇನೆ.
ತಯಾರು ಮಾಡಿದಿರಿ.
ಅದರಲ್ಲಿ ಒಂದು ಹತ್ತು ಶಿಷ್ಯರು ಎಲ್ಲದಲ್ಲೇ ಹೋಗ್ತಾರೆ.
ಹೌದು
ಕೆಲವರಿಗೆ ಗ್ರ್ಯಾಜುಯೇಷನ್ ಮಾಡ್ತಾ ಇದ್ದಾರೆ, ಕೆಲವರು ಪಿ ಯು ಸಿ, ಕೆಲವರು ಎಸ್ ಎಲ್ ಸಿ.
ಹೌದು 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 ಹೌದು
ಆ ಇದರಿಂದಾಗಿ ಅವರು ಈ ಸಂಘ ಸಂಸ್ಥೆಗಳಿಗೆ ಸೇರಿಕೊಳ್ಳಿಕ್ಕೆ ಆಗೋದಿಲ್ಲ, ಕಲಿತಾರೆ.
ಹೌದು ಹೌದು.
ಈಗಲೂ ಡೈಲಿ ಹತ್ತು ಜನ ಮಕ್ಕಳು ನಮ್ಮ ಮನೆಯಲ್ಲಿ ಬಂದು ಕಲಿತಾ ಇರ್ತಾರೆ,
ಕಲಿತ ನೋಡಿ, ಅದು ಕೂಡ ಉಚಿತ, ನೆನ್ಪಿಟ್ಟುಕೊಳ್ಳಿ, ಯಾವ ದುಡ್ಡು ತಗೊಳ್ತಾ ಇಲ್ಲ.
ಉಚಿತ. ನಾನೇನಿಲ್ಲ, ಅವರ ಊಟ ಕಾಫಿ ತಿಂಡಿ ಕೊಟ್ಟು ಅವರಿಗೆ ವಿದ್ಯೆ ಕೊಡ್ತಾ ಇದ್ದೇನೆ.
ಹೌದು ಹೌದು, ನೋಡಿ ಇದನ್ನು
ಯಾರಾದರೂ ಆಸಕ್ತರು ಮನೆಗೆ ಬರುವವರಿದ್ದರೆ ಬರ್ಬೋದು.
ಬರ್ಬೋದು. ಕುಂಬಳೆ.
ನನ್ನ ಫೋನ್ ನಂಬರು ಒಂಬತ್ತು ನಾಲ್ಕು ನಾಲ್ಕು ಏಳು ನಾಲ್ಕು ಒಂಬತ್ತು ಒಂದು ಒಂದು ಎರಡು ನಾಲ್ಕು, ಕುಂಬಳೆ ಸಮೀಪ ನಾಯ್ಕಾಪು, ಕಂಬಾರು ಕೇಶವ ಭಟ್ ಅಂತೇಳಿ ನಾಯ್ಕಾಪಿನಲ್ಲಿ ಯಾರ ಹತ್ರ ಕೇಳಿದ್ರು ಹೇಳ್ತಾರೆ.
ಹಾಂ ಹಾಂ, ಖಂಡಿತ. ಈ ಪರಿಸರ, ಹೌದು, ಕುಂಬಳೆ ಪರಿಸರದವರು, ನಾಯಕ ಕುಂಬಳೆ ಹೇಳ್ತಾರೆ ಖಂಡಿತ. ಅವ್ರು ಯಾರು ಬಂದರೆ ನೀವು ಅವ್ರು ಕಲಿಸಿ ಕೊಡ್ತಾರೆ ಖಂಡಿತವಾಗಿ.
ಹೌದು, ಖಂಡಿತವಾಗಿ ಚೆಂಡೆ ಮದ್ದಳೆ ಭಾಗವತಿಗೆಯ ಬಾಲಪಾಠ ಅಂತ ಹೇಳೋದು ನಾನು.
ಅದೇ ಅದೇ ರೀತಿ. ಹೌದು. ಹಾಂ
ಯಾಕಂದರೆ ಬಾಲಪಾಠ ಯಾರಿಗೂ ಹೇಳುವುದಿಲ್ಲ. ಈಗ ದೊಡ್ಡ ದೊಡ್ಡ ಭಾಗವತರುಗಳಿದ್ದಾರೆ, ಅವರು ಮುದದಿಂದ ಹೇಳುವಾಗ ಎಲ್ಲಿಯೂ ಇರ್ತದೆ.
ಹಾಂ ಹಾಂ
ಶರಣತಿರು ಯಾರ್ಯಾರನ್ನು ಕಾಪಿ ಮಾಡ್ತಾರೆ, ಬೇಸಿಲ್ಲ.
ಹೌದು ಹೌದು ಹೌದು.
ಏಕತಾಳ ಅಂದರೆ ಮೂರು ಪೆಟ್ಟು ಅಂತ ಹೇಳ್ತಾರೆ. ಏಕಂತೇಳಿದರೆ ಒಂದು, ಯಾಕೆ ಅದು ಮೂರು ಪೆಟ್ಟು ಅಂತ ಹೇಳೋದನ್ನು ವಿವರಣೆಯಾಗಿ ಕೊಡುವುದಿಲ್ಲ.
ಕೊಡೋದಿಲ್ಲ.
ಯಾವ ಗತ್ತಿಗೆ ಯಾವ ದಸ್ತಿಗೆ ಯಾವುದು ಹುಸಿ ಪೆಟ್ಟು ಯಾವುದು ಘಾತ ಪೆಟ್ಟು ಇದು ಯಾರೂ ಹೇಳಿಕೊಡೋದಿಲ್ಲ.
ಹಾಂ ಇಲ್ಲ.
ಹಾಗೆ ಎಲ್ಲರಿಗೂ ಹೊಡೆಯುವ ತಾಳಗಳು ಒಂದೇ ಆಗಿರ್ತದೆ, ನಾಯಿ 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 ಅಂತೇಳಿ.
ಹೌದು ಹೌದು ಹೌದು
ಅಲ್ಲಿ ಹುಸಿ ಪೆಟ್ಟುಗಳನ್ನು ಹಾಕುವ ಶೈಲಿ ತೆಗ್ಗಿನಲ್ಲಿಲ್ಲ, ಬಡಗಿನಲ್ಲಿಲ್ಲ.
ಹೌದು
ಈಗ ಅದು ಆ ಬಾಲಪಾಠ ತಾಳಗಳ ವಿಸ್ತಾರಗಳು ಮತ್ತು ರಾಗಗಳ ವಿಸ್ತಾರಗಳಿಂದಲೇ ಪ್ರಾರಂಭ ಆದರೆ ಮತ್ತೆ ಅವರು ಎಷ್ಟು ಬೆಳೀತಾರೆ.
ಹೌದು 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 ಹೌದು. ಹೌದು ಹೌದು ಹೌದು, ಖಂಡಿತ ಖಂಡಿತ ಖಂಡಿತ. ಅದೇ ನೀವು ಮತ್ತೆ ನಿಮ್ದೊಂದು ಪ್ರತ್ಯೇಕತೆ ಇದೆ, ನೀವು ಅಂದರೆ ಬಲಿಪ ಭಾಗವತರ ಶೈಲಿ ನಿಮ್ಮದು ಅಲ್ವಾ?
ಅಂದರೆ ನಮ್ಮದು ಹಳೆ ಶೈಲಿ, ಸಂಗೀತ ಗೊತ್ತಿಲ್ಲ ಅಂತ ಹೇಳೋದಿಲ್ಲ.
ಹಾಂ
ಕೆಲವೊಮ್ಮೆ ಅದೇ ಆಗಬೇಕು ಅಂತ ಹೇಳಿದವರಿಗೆ ನಾನು ಹಾಕ್ತೇನೆ.
ಹಾಂ ಹಾಕ್ತೀರಿ.
ಆದರೆ ಈ ಪರಂಪರೆ ಅಂತ ಹೇಳೋದಕ್ಕೆ ದಸ್ತು ಅಂತ ಹೇಳೋದು, ಅದು ಆ yakshagana ಕ್ಕೆ ಅಂದರೆ ಅದರದ್ದೇ ಆದ ಒಂದು ಪರಿಮಿತಿಗಳಿವೆ.
ಹಾಂ ಹಾಂ ಹಾಂ
ಈಗ ರಾಗ ಭೈರವ ಅಂತ ಹೇಳಿದರೆ ಭೈರವಿಯೇ ಆಗಬೇಕು ಅಂತ, ಭೈರವಿ ಅಂತ ಹೇಳಿದ್ರೆ ಒಂದು ಮಟ್ಟು, ಹಾಗೆ ಮಾರವಿ ಮಟ್ಟು.
ಹಾಂ ಹಾಂ ಹ್ಞೂ
ಮಾರವಿ ಅಂತ ಹೇಳಿದರೆ ಮಾರವಿ ರಾಗವೇ ಬೇರೆ, yakshagana ದಲ್ಲಿ ಮಾಡುವಂಥ ಮಾರವಿ ರಾಗವೇ ಬೇರೆ.
ಹ್ಞೂ
ಅಂದರೆ ಅದು ಮಟ್ಟಿನಲ್ಲಿ ಸೇರುವಂಥ ಆ ಏರಿಳಿತಗಳನ್ನು ಆ ಸ್ಥಾಯಿಯಲ್ಲಿ ಕೊಂಡೋಗಿ ನಿಲ್ಲಿಸಬೇಕು.
ಹಾಂ ಹ್ಞೂ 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 ಹ್ಞೂ
ಅದಕ್ಕೆ ಹೇಳೋದು ಪರಂಪರೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಈಗ ಪರಂಪರೆ ಇಲ್ಲ, ಈಗ ಸಾಧಾರಣ ತೊಂಬತ್ತು ಪರ್ಸೆಂಟ್ ಪರಂಪರೆಯಾಗಿ ಸಂಗೀತಕ್ಕೆ ಸೇರಿಯಾಗಿದೆ.
ಹ್ಞೂ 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 ಹ್ಞೂ
ಈಗಿನವರಿಗೆ ಸಂಗೀತ ಆಸ್ವಾದನೆ ಒಳ್ಳೆಯದಾಗ್ತದೆ, ಯಾಕಂದರೆ ರಾಗ ಸಂಚಾರ ಇರ್ತದೆ, ರಾಗ ಕೇಳಲಿಕ್ಕೆ ಇಂಪಾಗ್ತದೆ.
ಹ್ಞೂ ಹೌದೌದು ಹೌದು.
ಆದರೆ ಅಕ್ಷರ ಮತ್ತು ಶಬ್ದಗಳು ಸ್ಪಷ್ಟತೆ ಇಲ್ಲ.
ಹಾಂ
ಪರಂಪರೆಯಲ್ಲಿ ನೀವು ಏನು ರಾಗ ಹಾಕ್ತಿದ್ರು ಅಕ್ಷರಗಳು ಶಬ್ದಗಳ ಸ್ಪಷ್ಟತೆ ಬೇಕಾಗ್ತದೆ.
ಹೌ ಹೌದು ಹೌದು
ಆ ಸ್ಪಷ್ಟತೆ ಇಲ್ಲದಿದ್ದರೆ ಅಲ್ಲಿ ಹಾಕಲಿಕ್ಕೆ ಆಗೋದಿಲ್ಲ.
ಹೌದು ಹೌದು.
ಈಗಾಗಲ್ಲ, ರಾಗಕ್ಕೆ ಸಹ ಜಾಸ್ತಿ ಒಲವಿದ್ದ ಕಾರಣ ನಿಮ್ಮ ಅಕ್ಷರಗಳ ಶಬ್ದ ಇಲ್ಲ.
ಹಾಂ ಹ್ಞೂ ಹೌದು. ಹಾಗೆ ಅಂತೂ ಬಹಳ ವಿವರ ನೀಡಿದರು ನೋಡಿ. ನೋಡಿ ಹತ್ರ ಬರ್ಲಿಕ್ಕಾಯ್ತು ದೇವಸ್ಥಾನ ಅಲ್ಲ, ಅರ್ಧ ಕಿಲೋಮೀಟರ್ ದೇವಸ್ಥಾನಕ್ಕೆ ಹೋಗ್ತೇವೆ.
ಆಯಿತು, ಇನ್ನೊಂದು ಅರ್ಧ ಕಿಲೋಮೀಟರು.
ಆಮೇಲೆ ತಾಳಮದ್ದಳೆ ಶುರುವಾಗ್ತದೆ ಸ್ವಲ್ಪ ಹೊತ್ತಲ್ಲಿ. ಅದೇ ರೀತಿ ಒಂಬತ್ತು ಒಂಬತ್ತು ಹತ್ತು ಆಗ್ತದೆ.
ಒಂಬತ್ತುವರೆಯಿಂದ ತಾಳಮದ್ದಳೆ ಪ್ರಾರಂಭ ಅಂತ ಹೇಳೋದು. ಒಂಬತ್ತುವರೆಗೆ ನಾವು ಗಜಮುಖ ಹೇಳಿದರೆ ಒಂಬತ್ತು ಮುಕ್ಕಾಲಿಗೆ ಪ್ರಸಂಗ ಪ್ರಾರಂಭ ಆಗ್ತದೆ.
ಹೌದೌದು. ನೀವು ಕೇರಳ ಗ್ರಾಮೀಣ ಬ್ಯಾಂಕಲ್ಲಿ ಇದ್ರಲ್ಲ ಭಾಳಷ್ಟು ವರ್ಷಗಳು.
ನಾನು ಕೇರಳಕ್ಕೆ ಮೊದಲು ಮೊದಲು ನಾರ್ತ್ ಮಲಬಾರ್ ಗ್ರಾಮೀಣ ಬ್ಯಾಂಕ್, ಸಿಂಡಿಕೇಟ್ ಬ್ಯಾಂಕ್, ಅದು ಕ್ಯಾನೂರು ಡಿಸ್ಟ್ರಿಕ್ಟ್ ಇತ್ತು.
ಹ್ಞೂ ಹೌದು, ಎನ್ ಎಮ್ ಜಿ. ಹ್ಞೂ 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 ಹಾಂ
ಮತ್ತೆ ಅದನ್ನು ಕೆನರಾ ಬ್ಯಾಂಕ್ ತಗೊಂಡು ಕೇರಳ ಗ್ರಾಮೀಣ ಬ್ಯಾಂಕ್ ಅಂತೇಳಿ ಆಯಿತು.
ಹ್ಞೂ ಹ್ಞೂ
ಈಗ ಸ್ಪಾನ್ಸರ್ಶಿಪ್ಪು ಕೆನರಾ ಬ್ಯಾಂಕಿನವರು.
ಹೌದು ಹೌದು, ಖಂಡಿತ.
ಅಂದರೆ ಎಲ್ಲ ಬ್ಯಾಂಕು ಒಂದೇ.
ಇಲ್ಲಿ ಒಳಗೆ ಈ ಕಡೆ ಲೆಫ್ಟಿಗ, ಆ ಕಡೆ ಇಲ್ಲಿ ಮುಂದೆ ಹೋಗ್ಯಾ?
ಮುಂದೆ ಹೋಗಿ ಲೆಫ್ಟ್ ನೋಡಿ, ಇದು ಹಾಕಿದ್ದಾರೆ ಅಲ್ಲಿ ಆಚಾರ್ಯ
ಹಾಂ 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 ಎಲ್ಲ ಈಗ ಬ್ಯಾಂಕಿನ ಚೇಂಜ್ ಆಯ್ತು, ಅವ್ರು ಬರ್ತಾರಾ?
ಅವ್ರು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಡಾಮರ್ ಮಾರ್ಗ ಸಿಗ್ತದೆ, ಡಾಮರ್ ಮಾರ್ಗದಲ್ಲಿ ಈಚೆ ಅಂತ
ಹಾಂ ಹಾಂ ಹಾಂ. ವೀಕ್ಷಕರೇ, ಇವರು ಕಂಬಾರ್ ಕೇಶವ ಭಟ್ರು, ಹಿರಿಯ ಕಲಾವಿದರು, yakshagana ಖ್ಯಾತ ಹಿರಿಯ ಕಲಾವಿದರು, ಹವ್ಯಾಸಿ ಕಲಾವಿದರಾಗಿ ಸೇವೆ ಸಲ್ಲಿಸಿದವರು.
ಇಲ್ಲೇ ಟರ್ನ್ ಮಾಡಿ ಇಲ್ಲಿ ಇಲ್ಲೇ ನಿಲ್ಲಿಸಿ ಸೈಡ್.
ಅವರೇ ಹೇಳಿದಂಥ ಐವತ್ತಾರು ವರ್ಷಗಳಿಂದ ಈ ಸೇವೆಯಲ್ಲಿದ್ದಾರೆ ಅವರು. ನಾವಿಲ್ಲಿ ನಿಂತುಕೊಂಡು ನಮ್ಮೊಬ್ಬರು ಒಬ್ಬರು ಬರಲಿಕ್ಕಿದ್ದಾರೆ, ಅವ್ರನ್ನ ಕಾಯ್ತಿದ್ದೇವೆ. ಹಾಗೆ ಇವರೊಂದಿಗೆ ಮಾತನಾಡ್ತಾ ಇರೋಣ ಸ್ವಲ್ಪ ಹೊತ್ತು. ಹಾಗೆ ನೀರ್ಚಾಲಿಗೆ ಬಂದೇವೆ, ಕಾಸರಗೋಡು ಜಿಲ್ಲೆಯ ನೀರ್ಚಾಲ್ ನೀರ್ಚಾಲಿಗೆ ಬಂದೇವೆ ವೀಕ್ಷಕರೇ. ನೀರ್ಚಾಲಲ್ಲಿ ಹಾಂ ಈಗ ತೆಗಿರುವ. ಆತ್ಮೀಯ ವೀಕ್ಷಕರೇ, ಕಾಸರಗೋಡು ಜಿಲ್ಲೆಗೆ ಬಂದದ್ದನ್ನು ನಿಮಗೆ ನಾವು ತೋರಿಸ್ತಿದ್ದೇವೆ. ಇಲ್ಲಿ yakshagana, ಮಾಗಧವದ yakshagana ಜರುಗಲಿಕ್ಕಿದೆ ನೋಡಿ. ನಮ್ಮ ಮಾವ ಅವರು ಕಂಬಾರ್ ಕೇಶವ ಭಟ್ರ ಬಳಗದವರಿಂದ ಒಂದು ತಾಳಮದ್ದಳೆ ಜರುಗಲಿಕ್ಕಿದೆ. ತಾಳಮದ್ದಳೆಯಲ್ಲಿ ಭಾಗವಹಿಸಿದ ಕಲಾವಿದರಿಗೆ ಬರ್ತಾ ಇದ್ರು ಒಬ್ಬರು, ಅವರಿಗೆ ಜಾಗ ಮಾಡಿ ಕೊಟ್ಟಿದ್ದೇವೆ.
ಜಾಗಂಡ್ರಿ.
<laughs> ನಮಸ್ತೆ ನಮಸ್ತೆ.
ಅವರು ಬಾಲಕೃಷ್ಣಾಚಾರ್ಯರು, ಈಚೆಯವರು ದೇವಸ್ಥಾನದ ಟ್ರಸ್ಟಿ ನಡೆಸುವವರು ಜಯರಾಮ ಕಟ್ಟದರ್ಕ ಅಂತೇಳಿ.
ಬಾಲಕೃಷ್ಣಾಚಾರ್ಯ. ಹಾಂ ಹಾಂ ಹೋ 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 ಇವರು ಆಯ್ತು. ಹಾಂ ಕಟ್ಟ ತಡ್ಕೋ. ಹೋ ಹೋ
ಅವರು ನಮ್ಮ ಹಳೇ ಸ್ನೇಹಿತರು.
ಹಾಂ ಹಾಂ ಈ ದೇವಸ್ಥಾನ ಯಾವ್ದು ಸರ್? ದೇವಸ್ಥಾನ ಹೆಸರೆಂತ ದೇವಸ್ಥಾನ?
ಕುದುರೆಕಾಳಿ ಭಗವತಿ,
ಕುದುರೆಕಾಳಿ ಭಗವತಿ,
ಭದ್ರಕಾಳಿ. ಓ ಹೋ ಹೋ
ಕುದುರೆಕಾಳಿ ಕುದುರೆಕಾಳಿ
ಕುದುರೆಕಾಳಿ ಕುದುರೆ
ಕುದುರೆಕಾಳಿ.
ಅಶ್ವಾರೂಢ ಪಾರ್ವತಿ.
ಓ ಹೋ ಹೋ ಹೋ
ಜಯರಾಮಣ್ಣ ಮಾತಾಡೋದೆಲ್ಲ ರೆಕಾರ್ಡ್ ಆಗ್ತಾ ಉಂಟು.
ಇಲ್ಲಿ ಇಲ್ಲಿ ರೆಕಾರ್ಡ್ ಆಗ್ತದೆ ಹಾಕಿದ್ರೆ ಹಾಗೆ
ತೊಂದರೆ ಇಲ್ಲ, ನಾವು ತಪ್ಪು ಮಾತನಾಡಿದಿರಲ್ಲ, ಹೆದರಬೇಕಾದ್ದು.
ಅಷ್ಟೇ ಸತ್ಯ. ಇದು ಇರುವ ವಿಷಯ ಹೆದರ್ಲಿಕ್ಕೆ ಅಲ್ಲ, ಎಡಿಟ್ ಮಾಡ್ಬೋದು.
ಅದ ಅದವರು ಆಡಿಟ್ ಮಾಡ್ತಾರೆ, ಮತ್ತೆ ರಿಕ್ಷಾ ಮಾಡೋದು.
ಹೌದು.
ಆಗ ಅಲ್ಲಿ ನಿನ್ನೆ ಬಂದಿದ್ದಾನೆ.
ಇವರು ಇವ್ರ ಹೆಸರೆಂತ?
ಆಗ ಯಾರು ಇವರು ಬಾಲಕೃಷ್ಣ ಆಚಾರ್ಯರು ಇರ್ತಾರೆ, ಅವರು ಕೃಷ್ಣನಾಗಿ ಮಾಗದ.
ಇವರು ಅವರು ಇವತ್ತು ಅರ್ಥ ಹೇಳ್ತಾರ? ಕೃಷ್ಣ. ಓ ಶ್ರೀ ಕೃಷ್ಣ ಪರಮಾತ್ಮನ ಕರ್ಕೊಂಡು ಹೋಗ್ತಿದ್ರು ಕುದುರೆಕಾಳಿ ದೇವಸ್ಥಾನಕ್ಕೆಲ್ಲ.
ಇವರು ನನ್ನ ಎರಡನೇ ಮಗಳ ಗಂಡ
ಹೌದು
ರಾಜೇಶ್ Rajesh Shanbhogue ಅಂತೇಳಿ. ಮೂಲ ಪೈಕ ಇರುವುದು ಈಗ ಬಾರ್ಕೂರು.
ಹೌದು, ಬೈಕ ಬೈಕ. ಹೌದು ಹೌದು.
ಇವರು ಕಾಳಿಂಗರಾವ ಸ್ಮೃತಿ ಮೆಲೋಡಿಸ್ ಉಂಟಲ್ಲ, ಸಿ ಕಾಳಿಂಗರಾವ ಸ್ಮೃತಿ ಮೆಲೋಡಿಸ್ ಅದರ ಟೀಮಿನ ಲೀಡರು Rajesh Shanbhogue ಅಂತೇಳಿ ನೀವು ಯೂಟ್ಯೂಬ್ನಲ್ಲಿ ಹಾಗೆ ಫೇಸ್ಬುಕ್ಕಿನಲ್ಲಿ ಹಾಕಿದರೆ ಎಷ್ಟು ಬರ್ತದೆ.
ಇಲ್ಲೇ ಹೋಗಿ ರೈಟಾ? ಹಾಂ ರೈಟಾ. ನಮ್ಮ ಟೀಮ್ ಮ್ಯೂಸಿಕ್ ಟೀಮ್ ಇದೆ. ಹೌದು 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 ಲೀಡರ್. ಬರ್ತದೆ ಬರ್ತದೆ ಬರ್ತದೆ.
ಶಿಷ್ಯರನ್ನು ತಯಾರು ಮಾಡ್ತಾ ಇದ್ದಾರೆ, ಕ್ಲಾಸ್ ಕೊಡ್ತಾರೆ.
ಶಿಷ್ಯರು ತುಂಬ ಇದೆ, ಶಿಷ್ಯ ಕ್ಲಾಸ್ ಇದೆ, ಕ್ಲಾಸ್
ವಾರದಲ್ಲಿ ಮೂರು ನಾಲ್ಕು ಪ್ರೋಗ್ರಾಮ್ ಪರ್ಮನೆಂಟ್.
ಅದು ಇರ್ತದೆ, ಕಾರ್ಯಕ್ರಮ ಇರ್ತದೆ ಕೆಲವು ಸರ್ತಿ, ಕೆಲವು ಸೀಸನಲ್ಲಿ ಇದ್ದಾಗೆ.
ಈಗ ನಿನ್ನೆ ಮಟ್ಟ ಇವತ್ತು ಮಟ್ಟ ನಾಳೆ ಅವರು ಇದಕ್ಕೋಸ್ಕರ ಪೋಸ್ಟ್ ಫೋನ್ ಮಾಡಿ ಬಂದರು.
ಅಲ್ಲ, ಕ್ಲಾಸ್ ಎಲ್ಲ ಬೇಗ ಮುಗಿಸಿ ಬಂದದ್ದು. ಹಾಗೆ ಕಾರ್ಯಕ್ರಮ ಇರ್ತದೆ.
ಅಂದರೆ ಮಕ್ಕಳು ಬಂದಾರೆ, ರಜೆ ಅಲ್ಲ,
ಸೀಸನ್ ಇದ್ದರೆ ಒಳ್ಳೆ ಇರ್ತದೆ, ಸೀಸನ್ ಇಲ್ಲ ಅಂದರೆ ಕಡಿಮೆ ಇರ್ತದೆ.
ಮಕ್ಕಳಿಗೆ ರಜೆ ಅಲ್ಲ, ಮಗಳನ್ನು ಬಿಡಲಿಕ್ಕೆ ಬಂದದ್ದು.
ಮಗಳು ಸ್ವಲ್ಪ ಮಗಳು ಮತ್ತೆ ಇದು ನಾಳೆ ಯುಗಾದಿ ಅಲ್ಲ, ಇದೆಲ್ಲ ನಮಗೆ ವಿಶು ವಿಶು ಇದೆ.
ನಾಳೆ ವಿಷಯ ಅಲ್ಲ, ಅದು ಇವತ್ತು ಮತ್ತು ನಾಳೆಯ
ಹೌದು, ಹಾಗೆ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಒಂದು
ನಾನು ಆವತ್ತು ಮದುವೆ ದಿವಸ ನೋಡಿದ್ದೆ, ನನ್ನ ಹತ್ರ ಕಾಣಲಿಲ್ಲ, ಹಾಗೆ ಗುರ್ತ ಸಿಕ್ಕದ್ದು ನನಗೆ.
ನಾಳೆ
ಎಲ್ಲಿ ಅವತ್ತು ನೀವು ಮದುವೆಗೆ ಬಂದಿದ್ದೀರಾ? ಓಹೋ ಹೌದೌದೌದು, ಅವತ್ತು ಅದು ಹಬ್ಬ ಕೊಟ್ಟಿದ್ದೇವೆ ಬೇಡಿ ಟೈಮಲ್ಲಿ ಎರಡು ಸರ್ತಿ ಕರೆಸಿದ್ದಾರೆ.
ಎರಡು ಪ್ರೋಗ್ರಾಮು ಮುಜುಗದಲ್ಲಿ ಕೊಟ್ಟಿದ್ದಾರೆ ಬೇಡಿಕೆ.
ಒಂದು ಹದಿನೆಂಟನೇ ಇಸವಿ ಕಾಣ್ತದೆ, ಹದಿನೆಂಟು ಮತ್ತು ಹತ್ತೊಂಬತ್ತು ಅಲ್ಲ, ಹದಿನೇಳು ಹದಿನೇಳು ಹದಿನಾ ಹದಿನಾರು ಹದಿನೆಂಟು.
ಹದಿನಾರು ಮತ್ತು ಹದಿನೆಂಟು ಹತ್ತೊಂಬತ್ತು.
ಹೌದು, ಹದಿನಾರು ಹದಿನೆಂಟು.
ಹೌದು. ಮಗಳು ಇವರೊಟ್ಟಿಗೆ ಹೋಗ್ತಾ ಇದ್ಲು ಪದ್ಯಕ್ಕೆ.
ಹೌದು, ಅವಳು ಮಾಧುರಿ ಬರ್ತಿದ್ಲು, ಇವರ ಮಗಳು.
ಮತ್ತು ಎಲ್ಲವೂ ಹವ್ಯಾಸದಿಂದಲೇ ಮುಂದೆ ಹೋಗ್ಬೇಕಷ್ಟೇ.
ಹೌದು, ಕೆಲವರು ಸೀರಿಯಸ್ ಆಗಿ ತಗೊಳ್ತಾರೆ, ಕೆಲವರು ಹವ್ಯಾಸಿಯಾಗಿ ಇರ್ತಾರೆ.
ಹೌದು. ಮತ್ತು yakshagana ದಲ್ಲಿ ಸಂಘದಲ್ಲಿ ಹೋದವರು ಮನೆ ಮಾರಬೇಕಾಗ್ತದೆ.
ಅದೇ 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 ಸಂಘದಲ್ಲವರಿಗೆ ಏನು ದುಡ್ಡು ಬರೋದಿಲ್ಲಲ್ಲ.
ಇಲ್ಲ,
ಇಲ್ಲ ಇದೆ ನೋಡಿ.
ಲೆಫ್ಟಾ ಇದೇ ದೇವಸ್ಥಾನ. ಓ ಕುದುರೆ ಬಂತಲ್ಲ ದೇವಸ್ಥಾನ ಹತ್ರ.
ಬೇಕಿದ್ರೆ ಮರದ ಅಡಿಯಲ್ಲಿ ಇಡು, ಒಂದು ಬಿಸಿಲು ಆಗುದಕ್ಕೆ.
ಅಲ್ಲ, ಇವ್ರೀಗ ಒಂದು ಹತ್ತು ನಿಮಿಷದಲ್ಲಿ ಹೊರಟರು, ಮತ್ತೆ ಮಧ್ಯಾಹ್ನ ಬಂದವರು.
ಮರದಡಿ ಇಡ್ತೇನೆ ನನಗೆ ಫಸ್ಟಿಗೆ ಒಂದು ಇದು ಮಾಡಿಸಿ ಇವತ್ತು ಸ್ವಲ್ಪ ಶುರುವಾದ ಕೂಡ ಹೋಗ್ತೇನೆ. ಆತ್ಮೀಯ ವೀಕ್ಷಕರೇ, ಬಂದಿದ್ದೇವೆ. ಕುದುರೆ ಕುದುರೆ ಅಂತ ಹೆಸರು ಸರ್?
ಮುಟ್ಟಿದ್ದೇವೆ.
ಕುದುರೆಕಾಳಿ
ಕುದುರೆ
ಕುದುರೆ ಕಾಳಿ. ಕುದುರೆ ಕಾಳಿ ಅಂತ ಯಾಕೆ ಹೆಸರು ಬಂತು ಸರ್ ಅದು?
ಅಶ್ವರೂಢ, ಅದು ಕುದುರೆ ಮೇಲೆ
ಅಶ್ವಾರೂಢ
ಕಾಳಿ ಅಂತ ಹೇಳಿದ್ರೆ ಓಹೋ, ಕುದುರೆ ಮೇಲೆ.
ವಾಹನ, ಕುದುರೆ ಅದು ಹಾಗೆ.
ಅಶ್ವಾರೂಢ
ಹಾ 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 ಹಾಗೆ. ಹಾ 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 ಹಾ. ಆತ್ಮೀಯ ವೀಕ್ಷಕರೇ, ನಾವು ದೇವಸ್ಥಾನಕ್ಕೆ ಬಂದಿದ್ದೇವೆ. ದೇವಸ್ಥಾನದಲ್ಲಿ ಏನೆಲ್ಲ ಜರುಗುತ್ತದೆ ಸ್ವಲ್ಪ ಹೊತ್ತಲ್ಲಿ ನಿಮ್ಗೆ ತಿಳಿಸ್ಲಿಕ್ಕಿದ್ದೇವೆ.
ನೋಡಿ, ಮದ್ದಳೆ ತೆಗಿತಿದ್ದಾರೆ
ನಿಮ್ಮ ಹೆಸರೇ ಹೇಳ್ತಾ ಇದ್ದಾರೆ ಅಂತ.
ನೋಡಿ.
ಕೇಶವರಾಯಣ ಕಂಡ.
ಬಂದ ಕೂಡಲೇ ಕೇಶವರಾಯನ ಕಂಡೆ ನೋಡಿ. ಬರ್ಲಿಲ್ಲ, ಬರ್ಬೇಕಷ್ಟೇ. ನೋಡಿ, ದೇವಸ್ಥಾನ ಇಲ್ಲಿದೆ.